ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಪೂಜಾನ ಇಟ್ಕೊಂಡಿದ್ದೆ ಭಾಗ್ಯ ಮತ್ತು ಕುಸುಮ ಅವರು ತರಾಟೆಗೆ ತಗೊಂಡಿದ್ದಾರೆ. ಹಾಗಿದ್ರೆ ಪೂಜಾ ಕೈಯಿಂದ ಬಾಯ್ ಬಿಡಿಸೇ ಬಿಟ್ರ? ಏನಾಯಿತು ಶ್ರೇಷ್ಠ ಮನೇಲಿ ಯಾಕಿತ್ತು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಪೂಜಾ ಏನು ಹೇಳಿದ್ಲು? ಈ ಕಡೆ ನಾಳೆಯಿಂದ ಬಿಸಿ ಬಿಸಿ ಕಜ್ಜಾಯ ಕಾದಿದೆ ಕುಸುಮ ಅವರಿಂದ ಪೂಜಾಗೆ ಅಂತಲೇ ಹೇಳ್ಬೋದು. ಅಂಥದ್ದು ಏನಾಯಿತು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಹೋಗ್ತಿದ್ದಾಗ ಈ ಕಡೆ ಪೂಜಾ ಬಂದು ಏನದಲ್ಲ, ಏನು ಮಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ, ಏನು ಮಾಡಿದೆ ಅಂತ ನೋಡಿದೆ ಅಲ್ವಾ, ನೀನು ಒಬ್ಳಿಗೆ ಆಟ ಆಡೋಕೆ ಬರೋದಾ, ಹೇಗಿತ್ತು ಬಿಸಿ ಮುಟ್ಸಿದ್ದು, ಇದು ಸ್ಯಾಂಪಲ್ ಅಷ್ಟೇ, ನೀನು ಏನೇ ಮಾಡಿಕೊಂಡು ಕೂಡ ನನ್ನ ತಾಂಡವ್ ಮದುವೆನ ನಿಲ್ಸೋಕೆ ಆಗೋದಿಲ್ಲ ಅಂತ ಹೇಳಿದ್ದೆ. ಅಲ್ಲಿಂದ ಹೊರಟು ಬಿಡ್ತಾರೆ. ಈ ಕಡೆ ಶ್ರೇಷ್ಠ ನಂತರ ಈ ಕಡೆ ಪೂಜಾ ಒಳಗೆ ಬರೋಕ್ಕೂ ಮುನ್ನಾನೆ ಆಲ್ರೆಡಿ ಇಲ್ಲಿ ತಾಂಡವ್ ಮನೆಯವರು ಎಲ್ಲರೂ ಕೂಡ ಇಲ್ಲಿ ಶ್ರೇಷ್ಠನ ರುಬ್ತಾ ಇದ್ರೆ ಈ ಕಡೆ ತಾಂಡವಂತೂ ನೋಡಿ ಸಾಕಾಗೋಗಿದೆ. ಅಷ್ಟರಲ್ಲಿ ತಂದೆ ಅಂತೂ ಈ ಹುಡುಗಿಗೆ ಎಷ್ಟೇ ಹೇಳಿದ್ರು ಕೂಡ ಅರ್ಥನೇ ಮಾಡ್ಕೊಳ್ಳಲ್ವಲ್ಲ, ಮಾಡ್ತಿರೋದು ತಪ್ಪು ಅಂತ ಹೇಳ್ತಿದ್ರು ಕೂಡ ನಾನು ಮಾಡಿದ್ದೆ ಸರಿ, ಮಾಡ್ತಿರೋದೇ ಸರಿ ಅಂತ ಹೇಳ್ತಿದ್ದಾರೆ. ಈ ಹುಡುಗಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಿದ್ರೆ ಈ ಕಡೆ ಭಾಗ್ಯ ಅಂತೂ ಎಷ್ಟು ಮಾತಾಡ್ತಾಳೆ ಈ ಶ್ರೇಷ್ಠ, ಮಾಡ್ತಿರೋದೇ ಮನೆ ಹಾಳು ಕೆಲಸ, ಮತ್ತೊಬ್ರು ಹೆಣ್ಮಗು ಬದುಕನ್ನೇ ಹಾಳು ಮಾಡ್ತಿದ್ದಾಳೆ. ಅವಳು ನನ್ನ ಕೈಗೆ ಏನಾದರೂ ಸಿಗಬೇಕು, ನಿಜ ಹೇಳಬೇಕು ಅಂದರೆ ಅವಳಿಗಿಂತ ಅವಳನ್ನ ಮದುವೆ ಆಗೋಕೆ ಹೊರಟಿದ್ದಾನಲ್ಲ, ಅವ್ನಿಗೇನೂ ಕೂಡ ಅನಿಸೋದೇ ಇಲ್ವಾ? ಇಬ್ಬರು ಮಕ್ಕಳು ಹೆಂಡ್ತಿ ಇದ್ದಾರೆ, ಹೇಗೆ ಮನ್ಸು ಬರುತ್ತೆ ಅವನಿಗೆ ಅವ್ರಿಗೆಲ್ಲ ಮೋಸ ಮಾಡಿ ಅವಳನ್ನ ಮದುವೆ ಆಗೋಕೆ ಹೊರಟಿದ್ದಾನಲ್ಲ, ಥೂ ನಾಚಿಕೆ ಆಗಬೇಕು ಅವನಿಗೆ. ಮಾನ ಮರ್ಯಾದೆ ಇದ್ದಿದ್ರೆ ಈ ರೀತಿ ಮಾಡ್ತಿದ್ದೆ? ಹೆಂಡತಿ ಮಕ್ಕಳಿಗೆ ಮೋಸ ಮಾಡಿ ಹೇಗೆ ಮನ್ಸು ಬಂತು? ಇಂಥವ್ರನ್ನ ನನ್ನ ಪ್ರಪಂಚದಲ್ಲಿ ನೋಡೇ ಇಲ್ಲ. ನನ್ನ ಕೈಗೆ ಸಿಕ್ಕಿದ್ರೆ ನಿಜವಾಗ್ಲೂ ಕೂಡ ಚುಪ್ಲಿ ತೊಗೊಂಡು ಕೆನ್ನೆಗೆ ರಪ್ಪ ರಪ್ಪ ಅಂತ ಬಾರಿಸ್ಬಿಡ್ತೀನಿ ಅಂತಂದರೆ ಈ ಕಡೆ ತಾಂಡವ್ಗೆ ಉರ್ದೋಗ್ತದೆ. Because ಅವರೇ ಆಗಿರೋದ್ರಿಂದ ಭಾಗ್ಯ ಏನೇ ಹೇಳಿದ್ರು ಅದು ಅವ್ರಿಗೆ ಅಂತ ಅನ್ಕೋ ಅನ್ಕೋತಿದ್ದಾರೆ. ಹಾಗಾಗಿ ಇಲ್ಲಿ ಅವ್ರಿಗೆ ತುಂಬ ಸಿಟ್ಟು ಬರ್ತದೆ. ಈ ಕಡೆ ಏನಿದಲ್ಲ, ಏನಿದೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ಆ ಭಾಗ್ಯ ಶ್ರೇಷ್ಠ ಮದುವೆ ಆಗ್ತಿರೋ ಹುಡ್ಗಂಗೆ ಯಾಕೆ ಈ ರೀತಿ ಬೈತಿದ್ಯಾ ಅಂತ ಹೇಳ್ತಿದ್ರೆ ಯಾಕೆ ಬೈಬಾರ್ದು? ಅವಳು ಮಾಡ್ತಿರೋ ಕೆಲಸ, ಅವನು ಮಾಡ್ತಿರೋ ಕೆಲಸ ಅಂಥದ್ದೇ ಅಂದಮೇಲೆ ಬಿಡ್ತೀನ? ಖಂಡಿತ ನನ್ನ ಕಣ್ಮುಂದೆ ಬಂದರೆ ಕೆನ್ನೆಗೆ ಹಾಕೊಂಡು ರಪ್ಪ ಅಂತ ಬಾರಿಸ್ಬಿಡ್ತೀನಿ ಕಪಾಳಕ್ಕೆ ಅಂತಿದ್ರೆ ಈ ಕಡೆ ಕುಸುಮ ಅವ್ರು ಕೂಡ ಏನೋ ಇದು, ಅವಳನ್ನ ಬೈದೆ ಇನ್ನೇನು ಮಾಡಬೇಕಾಗಿದೆ, ನನ್ನ ಕೈಗೆ ಸಿಕ್ಕಿದ್ರೆ ನಾನು ಕೂಡ ಅವಳ ಜೊತೆ ಸೇರ್ಕೊಂಡು ಒಂದು ನಾಲ್ಕು ನಾನು ಕೂಡ ಬಾರಿಸ್ತೀನಿ, ಇನ್ನೇನು ಮಾತಾಡಬೇಕು ಅವನಿಗೆ, ಅವ್ನು ಮಾಡ್ತಿರೋದು ಸ ಮರ್ಯಾದಸ್ರು ಮಾಡೋ ಕೆಲಸನ ಇದು, ಇನ್ನೇನು ಹೇಳಬೇಕು ಅವನಿಗೆ ಅಂತ ಹೇಳ್ತಿದ್ರೆ ಏನಮ್ಮ ಈ ರೀತಿ ಎಲ್ಲ ಮಾತಾಡ್ತಿದ್ರಲ್ಲ, ಸ್ವಲ್ಪ ರೆಸ್ಪೆಕ್ಟ್ ಬೇಡವಾ ಅವನಿಗೆ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಬೇಕಲ್ವಾ, ಅದನ್ನು ಬಿಟ್ಟು ಬಾಯಿಗೆ ಬಂದು ಅವನಿಗೆ ಈ ರೀತಿ ಮಾತಾಡೋದು, ಕೆಪಾಳ ಹೊಡಿತೀನಿ ಅನ್ನೋದು ಎಲ್ಲ ಎಷ್ಟು ಸರಿ ಅಂತ ಕೇಳ್ತಿದ್ರೆ, ಏಯ್ ಇದೇನೋ ನಾವು ಅವಳಿಗೆ ಬ ಅವನಿಗೆ ಬೈತಾ ಇದ್ರೆ ನಿನಗೆ ಯಾಕೆ ಇಷ್ಟೆಲ್ಲ ಸಂಕಟ ಆಗ್ತದೆ? ನಿಜ ಹೇಳಬೇಕು ಅಂದರೆ ನಿನ್ನ ಫ್ರೆಂಡ್ ಸಾಚನ ಅಷ್ಟೆಲ್ಲ ಹೇಳಿದ್ರು ಕೂಡ ಅವನ್ನೇ ಮದುವೆ ಆಗ್ತೀನಿ ಅಂತ ಹೇಗೆ ಹೇಳ್ತಾಳೆ, ಮಾನ ಮರ್ಯಾದೆನೇ ಇಲ್ಲ ಅವಳಿಗೆ ಅಂತ ಕುಸುಮಾಂಟಿ ಹೇಳ್ತಿದ್ದಾರೆ. ಜೊತೆಗೆ ತಾನು ಕೂಡ ತೆಗೆದು ಬಾರಿಸ್ತೀನಿ ಅಂತಿದ್ದಾರೆ.
ಜೊತೆಗೆ ಇನ್ನೇನು ನಿನಗೂ ಕೂಡ ಇಟ್ಕೊಂಡು ಬೈಬೇಕು, ಅವಳಿಗೆ ಬೈಯೋದಲ್ಲ ಅವನಿಗೆ ಬೈಯೋದಲ್ಲ, ನಿನಗೂ ರುಬ್ಬಬೇಕು. ಯಾಕಂದರೆ ಅಂಥವಳನ್ನ ಸ್ನೇಹಿತೆ ಅಂತ ಮಾಡ್ಕೊಂಡಿದ್ಯಲ್ಲ, ಅಂಥವಳನ್ನ ನನ್ನ ಮನೆ ಕರ್ಕೊಂಡು ಬಂದು ನನ್ನ ಸ್ನೇಹಿತೆ ಅಂತ ಪರಿಚಯ ಮಾಡಿಕೊಟ್ಟು ನನ್ನ ಮನೇಲಿ ಊಟ ಎಲ್ಲ ಉಪಚಾರ ಮಾಡಿದ್ದೀವಲ್ಲ, ನಿನ್ನನ್ನು ಹಾಕ್ಕೊಂಡು ನಾಲ್ಕು ಬೈಬೇಕು ಅಂತ ಹೇಳ್ತಿದ್ದಾರೆ. ಇಷ್ಟೆಲ್ಲ ಹೇಳಿದ್ರು ಕೂಡ ಪದೇ ಪದೇ ಅದೇ ರೀತಿ ಬೈತಾ ಇರ್ತಾರೆ, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಹೇಳ್ತಿದ್ರೆ ಅಷ್ಟ್ರಲ್ಲಿ ಪೂಜಾ ಬರ್ತಾಳೆ. ಹೌದು, ಭಾವನ್ ಫ್ರೆಂಡು ಈ ರೀತಿ ಎಲ್ಲ ಮಾಡಿದ್ದಾರೆ ನಿಜ ತಾನೆ? ಆ ಮದುವೆ ಆಗ್ತಿರೋ ಆ ಹುಡುಗಂಗಿಂದಾನೆ ನಮಗೆಲ್ಲ ಯೂತ್ಸ್ಗೆ ಕೆಟ್ಟ ಹೆಸರು. ಮದುವೆ ಆಗ್ಬಿಟ್ಟು ಈ ರೀತಿ ಮದುವೆ ಆಗೋಕೆ ಹೋಗ್ತಿದ್ದಾನಲ್ಲ ಇನ್ನೊಂದು ಹುಡುಗಿನ, ಅವ್ನು ಎಂಥ ನೀಚ ಇರಬೇಕು ಅಂತ ಪೂಜಾ ಕೂಡ ತಾಂಡವ್ ಮುಖ ನಾನು ನೋಡಿಕೊಂಡು ಹೇಳ್ತಾ ಇದ್ದಾಳೆ. ಜೊತೆಗೆ ಈ ಕಡೆ ತಾಂಡವ್ಗಂತೂ ಇವ್ರು ಯಾರು ಬೈತಿರೋದನ್ನು ಕೂಡ ಸಹಿಸ್ಕೊಳಕ್ಕೆ ಆಗ್ತಾನೆ ಇಲ್ಲ. ಹಾಗಾಗಿ ಉರ್ಕೊಂಡು ಏನು ಬೇಕಿದ್ರು ಮಾಡ್ಕೊಳ್ಳಿ, ಎಷ್ಟು ಹೇಳಿದ್ರು ಕೂಡ ಕೇಳೋದಿಲ್ಲ ಅಲ್ವಾ ಅಂತ ಹೇಳಿ ಅಲ್ಲಿಂದ ಹೊರಟೆ ಬಿಡ್ತಾನೆ ತಾಂಡವ್. ನಂತರ ಈ ಕಡೆ ಶ್ರೇಷ್ಠ ಅವಳ ಮನೆಗೆ ಬಂದಿದ್ದಾಳೆ. ಈ ಕಡೆ ಸುಂದ್ರಿ ಅವ್ರಿಗಂತೂ ಅಲ್ಲಿ ಏನಾಯಿತು, ಏನು ಎಂಥ ಕೆಲಸ ಮಾಡಿಬಿಟ್ಲು, ನಾವೇ ಎಲ್ಲ ಜೊತೆಲಿದ್ದು ಇವಾಗ ನಮಗೆ ಏನಾಗಿದೆ ಅನ್ನೋ ವಿಷಯ ಹೇಳಲಿಲ್ವಲ್ಲ, ಕಾಲ್ ಕೂಡ ಮಾಡಲಿಲ್ವಲ್ಲ, ಎಷ್ಟು ಇರಬೇಕು ಈ ಪೂಜಾ, ನಾನೇ ಅವಳಿಗೆ ಕಾಲ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಸುಂದ್ರಿ ಅವರೇ ಪೂಜಾಗೆ ಕಾಲ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಆ ಕಡೆ ಪೂಜಾ ಕೂಡ ಕಾಲ್ ರಿಸೀವ್ ಮಾಡ್ತಾಳೆ. ಅಷ್ಟರಲ್ಲಿ ಆಲ್ರೆಡಿ ರಾತ್ರಿ ಆಗಿರುತ್ತೆ. ಮೋಸ ಮಾಡಲೆಂದು ಬಂದೆಯಾ ಅಂತ ಹೇಳಿ ಆ ಹಾಡು ಹೇಳ್ತಾ ಇದ್ರೆ, ಏನಿದೆಲ್ಲ ನೀನು ಉಚಿತನ ಸುಂದ್ರಿ, ಸುಮ್ಮನೆ ಹಾಡು ನಿಲ್ಸು, ನೀನೇನು ಸ್ಟಾರ್ ಸಿಂಗರ್ ಅಂತ ಅನ್ಕೊಂಡ್ಬಿಡಿದ್ಯಾ, ಕಿವಿಲಿ ಕೇಳೋಕ್ಕಾಗ್ತಿಲ್ಲ ನೀನು ಹಾಡುಗಳನ್ನ ಅಂತ ಹೇಳ್ತಿದ್ರೆ, ಅಯ್ಯೋ ಕೇಳೋಕ್ಕಾಗ್ತಿಲ್ಲ ಅಂದರೆ ನಾನು ಹೇಳ್ತಿರೋ ಹಾಡನ್ನಾದರೂ ಅರ್ಥ ಮಾಡ್ಕೊ, ನೀನು ಮಾಡಿದ್ದು ಸರಿನಾ, ನಾವು ಪ್ಲ್ಯಾನ್ ಕೊಟ್ಟು ನಾವು ಎಕ್ಸಿಕ್ಯೂಟ್ ಮಾಡೋಕ್ಕಿದ್ದು, ಈಗ ರಿಸಲ್ಟ್ಸ್ ಏನಾಗಿದೆ ಅಂತ ನಮಗೆ ಗೊತ್ತಾಗಬಾರ್ದು ಅಂದರೆ ಇದೆಲ್ಲ ಸರಿನಾ, ನಿಮಗೆ ಇದೆಲ್ಲ ಸರಿ ಅಂತ ಅನ್ನಿಸ್ತಿದ್ಯಾ, ಏನಾಯಿತು ಅಂತ ನಮಗೂ ಕೂಡ ಗೊತ್ತಾಗಬೇಕಲ್ವಾ ಅಂತ ಹೇಳ್ತಿದ್ರೆ, ಹೌದು ಗೊತ್ತಾಗಬೇಕು, ಸರಿ ಆಯಿತು ಅಷ್ಟು ಹೇಳಿದ್ರೆ ಸಾಕಿರ್ತಿತ್ತಲ್ವಾ, ಅಲ್ಲಿ ಏನೂ ಕೂಡ ಆಗಲಿಲ್ಲ. ಶ್ರೇಷ್ಠ ಇನ್ನೇನೋ ಮಾಡಿ ಇಲ್ಲಿ ಅಮ್ಮ ಅಕ್ಕಂಗೂ ಮತ್ತು ಅತ್ತೆಗೂ ತಲೆ ಕೆಡಿಸಿ, ನಾನು ಮದುವೆ ಆಗ್ತಿದ್ದೀನಿ, ನನ್ನ ಇಷ್ಟ, ನಾನು ಅವನು ಇಷ್ಟಪಟ್ಟು ಮದುವೆ ಆಗ್ತಿದ್ದೀನಿ, ಕೇಳೋಕೆ ನೀವು ಯಾರು, ನನ್ನ ಮದುವೆ ವಿಷಯಕ್ಕೆ ಬರಬಾರ್ದು ಅಂತ ಅಲ್ಲಿಂದ ಹೋದ್ಲು. ಅವಳು ಯಾವುದೇ ರೀತಿ ಸತ್ಯ ಹೇಳಲಿಲ್ಲ. ಸತ್ಯ ಹೇಳಿದಿದ್ರೆ ಖಂಡಿತ ನಮ್ಮ ಕತೆ ಮುಗ್ದೋಗ್ತಿತ್ತು ಅಂದಾಗ, ಹೌದಾ ಅಷ್ಟೆಲ್ಲ ಆಯಿತಾ ಅಂತ ಸುಂದ್ರಿ ಅವ್ರು ಕೇಳ್ತಿದ್ದಾರೆ. ಹೌದು ಇಷ್ಟೆಲ್ಲ ಆಯಿತು, ಜೊತೆಗೆ ಸುಂದ್ರಿ ಯಾವುದೇ ಕಾರಣಕ್ಕೂ ಅವಳಿಗೆ ನಮ್ಮ ಬಟ್ಟೆ ಸಿಗಬಾರ್ದು, ಸಿಕ್ಬಿಟ್ರೆ ಖಂಡಿತ ಒಂದಕ್ಕೂ ಒಂದಕ್ಕೆರಡು ಆಗ್ಬಿಡುತ್ತೆ, ಅದಕ್ಕೆ ಮೊದಲು ಅದನ್ನೆಲ್ಲ ಎತ್ತಿಟ್ಬಿಡು ಅಂತ ಹೇಳ್ತಿದ್ದಾರೆ. ಸರಿ ಆಯಿತು, ನೀನೇನು ಯೋಚನೆ ಮಾಡಬೇಡ ಪೂಜಾ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಹೋಗುವ ಅಷ್ಟರಲ್ಲಿ ಈ ಕಡೆ ತಿರುಗಬೇಕು. ಅಷ್ಟರಲ್ಲಿ ಸುಂದ್ರಿ ಬಟ್ಟೆ ತಗೊಂಡು ಔಸಿಡೋಕೆ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಶ್ರೇಷ್ಠ ಬರ್ತಾಳೆ. ಏನಿದು ನಿನ್ನ ಕೈಯಲ್ಲಿ ಔಸ್ಕೊಂಡಿದ್ಯಲ್ಲ ಅಂತ ಕೇಳ್ತಿದ್ರೆ, ಅಯ್ಯೋ ಏನಿಲ್ಲ ಚಿನ್ಮಿನಿ ಅಂತ ಹೇಳ್ತಿದ್ದಾರೆ. ಇಲ್ಲ ಏನೋ ಅಂತ ತೋರಿಸು ಅಂದಾಗ ನಿನಗೆ ನಾಚಿಕೆ ಆಗಲ್ವಾ, ಇಷ್ಟೆಲ್ಲ ಓದ್ಕೊಂಡಿದ್ಯಾ ಅಂತಂದಮೇಲೆ ಈ ರೀತಿ ಮತ್ತೊಬ್ಬರು ವಸ್ತು ನೋಡೋಕೆ ಹೋಗ್ತಿದ್ಯಲ್ಲ, ಏನೇ ಹೇಳಬೇಕು ನಿನಗೆ, ಪೂಜೆಗೆ ಸಂಬಂಧಪಟ್ಟಿದ್ದ ವಸ್ತು ಇದು ಅಂತ ಎಲ್ಲ ಹೇಳ್ತಿದ್ದಾರೆ. ಸರಿ ಆಯಿತು, ನನಗೆ ನೋಡೋಕೆ ಇಂಟ್ರೆಸ್ಟ್ ಇಲ್ಲ ಬಿಡು ಅಂತ ಹೇಳಿ ಹೋಗ್ತಿದ್ರೆ, ಹೌದು ನೀನು ಮಾಡಿದ್ದು ಸರಿನಾ, ನನ್ನ ಸೊಸೆ ಮುದ್ದು ಅಂತ ಎಷ್ಟೆಲ್ಲ ಕರ್ಕೊಂಡು ಹೋದರೆ, ಆದರೆ ನೀನು ಏನು ಮಾಡಿಬಿಟ್ಟೆ, ನನ್ನನ್ನೇ ಬಿಟ್ಟು ಹೋಗ್ಬಿಟ್ಟಿಯಲ್ಲ, ನೀನು ಮಾಡಿದ್ದು ಎಷ್ಟು ಸರಿ ಅಂತಿದ್ರೆ, ಗುರುಗಳ ಹತ್ರ ಎಷ್ಟೆಲ್ಲ ಕರ್ಕೊಂಡು ಹೋಗಿದ್ದೆ ಅಂತ ಹೇಳಿದಾಗ, ಏನು ಗುರುಗಳ, ಯಾವುದೋ ಫೇಕ್ ಆರ್ಟಿಸ್ಟ್ನ ಕರ್ಕೊಂಡು ಬಂದು ಗುರುಗಳು ಹಾಗೆ ಹೀಗೆ ಅಂತ ಹೇಳ್ತಿದ್ಯಾ, ಅವ್ರೇನು ಗುರುಗಳ, ಮಿಮಿಕ್ರಿ ಆರ್ಟಿಸ್ಟ್ಗಳು ಅಂತ ಹೇಳ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ, ಆ ರೀತಿ ಎಲ್ಲ ಮಾತನಾಡೋದಾ ಅಂತ ಹೇಳ್ತಿದ್ರೆ ಇನ್ನೇನು ಮಾತಾಡಬೇಕು, ಅದನ್ನೇ ಮಾತಾಡಬೇಕಾಗತ್ತೆ ನಾನು ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಅಂದ್ಕೊಂಡು ಇಷ್ಟೆಲ್ಲ ಮಾಡುವಷ್ಟರಲ್ಲಿ ಈ ಕಡೆ ನೀನು ಸರಿಯಾದ ನಿರ್ಧಾರ ತೊಗೊಂಡ್ಬಿಡು ಶ್ರೇಷ್ಠ, ಇದೆಲ್ಲ ಯಾಕೆ ಬೇಕಾಗಿದೆ ನಿನಗೆ ಅಂತ ಹೇಳ್ತಿದ್ರೆ, ಸರಿಯಾದ ನಿರ್ಧಾರನೇ ತೊಗೊಂಡೆ ಇಷ್ಟೆಲ್ಲ ಮಾಡಿರೋದು, ನಾನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿರೋದು ಅಂದಾಗ ಏನು ಇದು ನಿನಗೆ ಸರಿಯಾದ ಡಿಸಿಷನ್ ಅಂತ ಅನ್ನಿಸ್ತಾ ಇದೆಯಾ? ಏನು ಹೇಳಬೇಕು ನಿನಗೆ, ಸರಿಯಾದ ಡಿಸಿಷನ್ ಆಗಿದ್ರೆ ಈ ರೀತಿ ಮತ್ತೊಬ್ಬರನ್ನ ಮದುವೆ ಆಗಿರೋ ಹುಡುಗನ ಮದುವೆ ಆಗ್ತಿದ್ಯಾ? ನಿನಗೆ ತಲೆ ಕೆಟ್ಟಿದೆ, ಆ ತಾಂಡವ್ನ ಯಾರು ಮದುವೆ ಆಗ್ತಿದ್ರು ಅಂತ ಹೇಳಿದ ತಕ್ಷಣ ಇಲ್ಲಿ ಉರ್ತೋಗ್ಬಿಡ್ತಾಳೆ ಇಷ್ಟ ತಕ್ಷಣ ಈ ಕಡೆ ಕಿರ್ಚ್ಬಿಡ್ತಾಳೆ. ಅದಕ್ಕೆ ಇಲ್ಲಿ ಬಟ್ಟೆನ ತೊಗೊಂಡು ಅವಸ್ಕೊಂಡಿದ್ದೆ ಸುಂದ್ರಿ ಕೂಡ ಅಲ್ಲಿಂದ ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ಅದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ಪೂಜಾ ತಿರುಗಬೇಕು ಅಷ್ಟರಲ್ಲಿ ಕುಸುಮ ಅವರು ಪೂಜಾ ನಿಂತ್ಕೊ ಅಂತ ಹೇಳಿ ಬರ್ತಾರೆ. ಆ ಕಡೆಯಿಂದ ಅಕ್ಕ ಬರ್ತಾರೆ. ಏನಿದೆಲ್ಲ ನಿನ್ನ ನಾಟಕ, ಏನಿದು ಶ್ರೇಷ್ಠ ಬೆನ್ನಂದೆ ಯಾಕೆ ನೀನು ಬಿದ್ದಿದ್ಯಾ, ಹಾಗೆ ಹೀಗೆ ಏನು ನಿನ್ನ ಕತೆ ವ್ಯಥೆ ಅಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ಏನತ್ತೆ ಕತೆ ವ್ಯಥೆ ಅಂತ ಹೇಳ್ತಿದ್ರೆ, ನಮಗೆಲ್ಲ ಎಲ್ಲಿ ಅತ್ತೆ ಕತೆ ಹೇಳಕ್ಕೆ ಬರುತ್ತೆ, ಏನೇ ಇದ್ರು ದೊಡ್ಡೋರು ನೀವು, ನಿಮಗೆ ಮಾತ್ರ ಎಕ್ಸ್ಪೀರಿಯನ್ಸ್ ಇರೋದು ಅಂತ ಹೇಳ್ತಿದ್ರೆ ಪೂಜಾ ಸುಮ್ಮನೆ ಏನೇನೋ ಮಾತಾಡಬೇಡ, ಅತ್ತೆ ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಕೊಡುವ ಅಷ್ಟೇ ಅಂತ ಭಾಗ್ಯ ಕೇಳ್ತಿದ್ದಾರೆ. ಈ ಕಡೆ ಏನ್ರ ಬಗ್ಗೆ ಮಾತಾಡ್ತಿದ್ರ, ನಂಗೆ ನಿಜವಾಗ್ಲೂ ಏನು ಅಂತಾನೆ ಅರ್ಥ ಆಗ್ತಿಲ್ಲ ಅಂತಂದ್ರೆ ಶ್ರೇಷ್ಠ ಬೆನ್ನಿಂದ ಯಾಕೆ ಬಿದ್ದಿದ್ಯಾ ನೀನು ಅಂದಾಗ ನಾನೇ ಯಾಕೆ ಬಿದ್ದಿರ್ಲಿ ಅಂತ ಕೇಳ್ತಿದ್ದಾಳೆ ಪೂಜಾ. ಹೌದು, ಅವಳ ಬೆನ್ನಿಂದ ನೀನು ಬೀಳದೇ ಇದ್ದಿದ್ರೆ ಅವಳು ಲಕ್ಷ್ಮಿ ಮದುವೆಲಿ ದುಡ್ಡು ಕದ್ದಿದ್ದು ಅಂತ ಬಂದು ಹೇಳಿದ್ದೆ ನೀನಲ್ವಾ, ಆ ವಿಷಯ ನಿನಗೆ ಹೇಗೆ ಗೊತ್ತಾಗ್ತಿತ್ತು ಅಂತ ಕೇಳ್ತಿದ್ದಾರೆ. ಜೊತೆಗೆ ಆ ರೀತಿ ಎಲ್ಲ ಡ್ರಾಮಾ ಮಾಡಿದ್ಯಾಕೆ ಅಂತಿದ್ದಾರೆ. ಈ ಕಡೆ ಆ ಭಾಗ್ಯ ಕೂಡ ಹೌದು, ನೀನು ನೀನೇ ಕ ನೀನು ಅವತ್ತು ಕದ್ದಿದ್ದು, ಅದನ್ನು ಶ್ರೇಷ್ಠ ಕದ್ಲು ಅನ್ನೋ ವಿಷಯ ನಿನಗೆ ಗೊತ್ತಾಗಿ ನೀನು ನನ್ನ ಹತ್ರ ಬಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಇದೆಲ್ಲ ಆಗಿದೆ ಅಂದರೆ ನೀನು ಅವಳಿಂದನೇ ಇದೆಯಾ ಅಂತ ಅಲ್ವಾ, ಯಾಕೆ ಏನು ಮಾಡ್ತಿದ್ಯಾ? ಜೊತೆಗೆ ಮಾಟಗಾತಿ ಹತ್ರ ಕೂಡ ಮಂತ್ರವಾದಿ ಹತ್ರ ಅವಳು ಹೋದಾಗೆ ನೀನು ಕೂಡ ಅವಳನ್ನೇ ಹುಡ್ಕೊಂಡು ಹೋಗಿದ್ದಲ್ವಾ ಅಂತೆಲ್ಲ ಕೇಳ್ತಿದ್ರೆ ಸಿಕ್ಬಿದ್ನಲ್ಲಪ್ಪ ಅತ್ತೆ ಸೊಸೆ ಇಬ್ಬರು ಕೂಡ ಸೇರ್ಕೊಂಡು ನನ್ನ ಮಸಾಲೆ ಅರಿಯುತ್ತಿದ್ದಾರೆ, ಏನು ಮಾಡಲಿ ನಾನು, ಹೇಗೆ ತಪ್ಪಿಸ್ಕೊಳ್ಳಿ ಅಂತ ಯೋಚನೆ ಮಾಡ್ತಿದ್ರೆ ನೀವೆಲ್ಲ ರೀತಿ ಅಂದ್ಕೊಂಡಿರೋದಷ್ಟೇ ಅಕ್ಕ, ನಾನು ಹೋಗಿದ್ದು ನಿನ್ನ ಜೀವನಕ್ಕೆ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೆ, ಆ ಶ್ರೇಷ್ಠ ಅಲ್ಲಿ ಬರ್ತಿದ್ದಾಳೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ಹೌದಾಗಿದ್ರೆ ಸರಿ ಆಯಿತು ಅಂತ ಹೇಳ್ತಿದ್ದಾರೆ. ನಾಳೆಯಿಂದ ನೀನು ಎಲ್ಲೂ ಕೂಡ ಹೋಗ್ಕೂಡ್ದು, ಮನೇಲೇ ಇರಬೇಕು, ನಾನು ನಿನಗೆ ನಾಳೆಯಿಂದ ಅಡುಗೆ ಕೆಲಸ ಕಳಿಸ್ಕೊಡ್ತೀನಿ ಅಂದ ತಕ್ಷಣ ಅತ್ತೆ ನೀವಾ, ಅಯ್ಯೋ ಅಯ್ಯೋ ಬೇಡ, ನಾನು ಭಾಗ್ಯಕ್ಕನ ಹತ್ರನೇ ಕಲಿತೀನಿ ಅಂತಾರೆ. ಏನು ನಿಮ್ಮ ಭಾಗ್ಯಕ್ಕೆ ಏನಿದೆ ಅಂದಾಗ ಅವ್ರು ಶೆಫ್ ಅಲ್ವಾ, ಅದಕ್ಕೆ ಫೈವ್ ಸ್ಟಾರ್ ಹೋಟೆಲ್ ಶೆಫ್ ಹತ್ರ ಕಲಿಯೋಣ ಅಂತ ಅಂದಾಗ ಫೈವ್ ಸ್ಟಾರ್ ಹೋಟೆಲ್ ಶೆಫ್ಗೆ ಹೇಳ್ಕೊಟ್ಟಿದ್ದೆ ನಾನು ಅಂದಾಗ ಹೌದೌದು ನನ್ನ ಅಕ್ಕ ಇದನ್ನು ಕಲಿಯೋಷ್ಟರಲ್ಲಿ ಅದು ಎಷ್ಟು ಸತಿ ರಾಮಕೃಷ್ಣ ಅಂದಿದ್ದಾಳು, ಕಲಿಯೋಷ್ಟರಲ್ಲಿ ಆ ದೇವರೇ ಪ್ರತ್ಯಕ್ಷ ಆಗ್ಬಿಡ್ತಿದ್ದ ಅಂತ ಅನ್ಸುತ್ತೆ ಅಂತ ಮನಸ್ಸಲ್ಲೇ ಮಾತಾಡ್ಕೋತಿದ್ರೆ ಏನು ಮಾತಾಡ್ತಿದ್ಯಾ ನೀನು ಪೂಜಾ ಅಂತ ಹೇಳಿ ಕಿವಿ ಇಂತದಾಳೆ ಭಾಗ್ಯ. ಏನಿಲ್ಲ ಅಕ್ಕ, ತಾಯಿ ಮೊದಲ ಪಾಠ ಗುರು, ಮನೆ ಮೊದಲ ಪಾಠಶಾಲೆ ಅಂತ ಹೇಳ್ತಾರಲ್ವ, ಅದಕ್ಕೆ ನಾನು ಅಮ್ಮನ ಹತ್ರನೇ ಹೋಗಿ ಅಡುಗೆ ಕೆಲಸ ಕಲಿತೀನಿ ಆಯಿತಾ, ನಂಗೆ ನಿದ್ರೆ ಬರ್ತದೆ ಅಂತ ಹೋಗ್ಬಿಡ್ತಾಳೆ. ಈ ಕಡೆ ಕುಸುಮ ಅವರಂತೂ ಇವಳು ಏನೇ ಮಾಡಿದ್ರು ಕೂಡ ನಾಳೆಯಿಂದ ನಾನು ಇವಳಿಗೆ ಕ್ಲಾಸ್ ತೊಗೊಂಡೇ ತಗೋತೀನಿ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗ್ಬೋದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡು.